ಕುಡಿಯೋ ನೀರಿಗಾಗಿ ನಾ ಖುಷಿ ನಾವು ಹತ್ತಾರು ಪತ್ರಗಳು ಬಂದರೆ ತಾವು ಕೂಡ ಇಲ್ಲಿ ಬಂದಿದ್ರಾ ನೀವು ಏನೇ ಬಂದಿದ್ದೀರಾ ನೀವು ಬಂದುಗಳೇ ಇವತ್ತು ಇಪ್ಪತ್ತನೇ ತಾರೀಕಲ್ವಾ ತಾರೀಕು ಹದಿನೆಂಟನೇ ತಾರೀಕು ಬಂದಿದ್ರಿ ಎಸ್ಬಿಟ್ಟು ಊಟಕ್ಕಿಲ್ಲ ಅಂತ ಜನ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬಂದು ಹುಟ್ಟಿದ್ದೇವೆ ನಮ್ಮ ಉದ್ದೇಶ ಇಷ್ಟೇ ಕನಿಷ್ಠ ಕಳೆದ ಅಧಿಕಾರಿಗಳು ಕೊಟ್ಟಂತ ಆದೇಶಗಳು ಹಂಗೆ ಅವು ಅನುಷ್ಠಾನ ಆಗ್ತಾ ಇಲ್ಲ ಅನ್ನೋ ನಿಟ್ಟಲ್ಲಿ ನಾವೆಲ್ಲ ಕೂಡ ಮತ್ತೆ ಬೀದಿಗೆ ಬಂದಿರುವಂತದ್ದು ನಾವು ಒಂದು ಯೋಚನೆ ಮಾಡಬೇಕಾಗಿದೆ ಕಳೆದ ಎರಡು ಚುನಾವಣೆಗಳನ್ನ ನಾವು ಒಂದು ಎಂ ಎಲ್ ಎಲೆಕ್ಷನ್ನು ಮತ್ತೆ ಎರಡನೇದು ಎಂ ಪಿ ಎಲೆಕ್ಷನ್ನು ಈ ಎರಡು ಚುನಾವಣೆಗಳನ್ನ ನಾವು ಕಂಡದ್ದು ಆ ಒಂದು ಸಂದರ್ಭದಲ್ಲಿ ನಾವು ಕೂಡ ಒಂದು ಕನಿಷ್ಠ ಪ್ರಜ್ಞೆನ ನಾನು ಯಾವಾಗ್ಲೂ ಇಲ್ಲಿ ಭಾಷಣ ಮಾಡಕ್ ಬಂದಾಗ ಮೊದಲು ಹೇಳೋದು ಇದನ್ನ ನಮ್ಮ ಹತ್ರ ಏನು ಇಲ್ಲ ನಮ್ಮ ಹತ್ರ ಒಂದು ಪವರ್ ಇದೆ ಓಟಿನ ಪವರು ಆ ಓಟಿನ ಪವರಿಂದ ನಾವು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅನ್ನೋದು ಏನ್ ಸಾಧನೆ ಮಾಡ್ಬೋದು ಅಂದ್ರೆ ಇವತ್ತು ನಮ್ಮ ನರಸಿಂಹಮೂರ್ತಿ ಸಾಹೇಬ್ರು ಹೇಳ್ದಂಗೆ ದೇವರ ಮಗ ಇವತ್ತು ನಮ್ಮ ದೇಶನ ಆಳ್ತಾ ಇದ್ದಾನೆ ಅಥವಾ ಮನುಷ್ಯ ಅಲ್ಲ ದೇವರ ಮಗ ಸಾಕ್ಷಾತ್ ದೇವರೇತನ್ನ ತಂದು ಈ ದೇಶಕ್ಕೆ ಬಿಟ್ಟಿರುವಂತದ್ದು ಉದ್ಧಾರ ಮಾಡಿ ಅಂತ ಅಂತ ದೇವರ ಆಳ್ವಿಕೆಯಲ್ಲಿ ನೀವೆಲ್ಲ ಬೀದಿಯಲ್ಲಿ ಕೊಟ್ಟಿರೋದು ನನಗಂತೂ ನಾಚಿಕೆ ಆಗ್ತಾ ಇದೆ ಏನಪ್ಪಾ ದೇವರು ಈ ದೇಶ ಆಳ್ತಾ ಇದ್ದಾನೆ ಅಂತ ದೇಶದಲ್ಲಿ ನೀವೆಲ್ಲ ನನಗ್ ನೀರಿಲ್ಲ ಹಾಗೆ ಏನ್ ನಾವು ಯಾವ ದೇಶದಲ್ಲಿ ಇದೀವಿ ಅಂತ ಇಂಗ್ಲಿಷ್ ನೋವು ನಮ್ ದೇಶನ್ ಬಿಟ್ಟು ಹೋಗ್ಲಿಲ್ವಾ ಅನ್ನೋದು ನಮ್ಮ ಪ್ರಶ್ನೆ ಇವತ್ತು ನಮ್ಮನ್ನ ಕಾಡ್ತಾ ಇದೆ ನೀವೇ ಓಟ ಗೆಲ್ಸಿದ್ದೀರಲ್ವೇ ನಿಮ್ಮ ಅಧಿಕಾರ ತಗೊಂಡೋಗಿ ಎಂಡ ಬಾಡಿಗೆ ಇನ್ನೇನೋ ಒಂದು ಸೀರೆ ಕೊಟ್ಟ ಮೂಗ್ ಕೊಟ್ಟು ಕೊಟ್ಟ ಅಂತ ಓಟ್ ಹಾಕ್ಬಿಟ್ಟು ಸ್ವಾಮಿ ನನ್ ಕುಡಿಯಕ್ಕೆ ನೀರಿಲ್ಲ ನನ್ ಕರೆಂಟ್ ಇಲ್ಲ ನನ್ಗೆ ಅಕ್ಪತ್ರ ಕೊಟ್ಟಿಲ್ಲ ಅಂತ ಬೀದಿಯಲ್ಲಿ ಕುಟ್ಕಂಡ ಯೋಚನೆ ಮಾಡ್ಬೇಕಾಗಿದೆ ನಾವು ಇನ್ನೂ ಎಷ್ಟು ದಿವಸಗಳ ಕಾಲ ಇದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ನಾವು ಯಾವಾಗ ಕುತ್ತಿಗೆ ಪಟ್ಟೆ ಹಿಡಿದು ಕೋಳಿ ಮಗನೆ ನಾನು ಓಟ್ ಹಾಕಿದ್ದೇನೆ ನಿನಗೆ ನನ್ನ ಕೆಲಸ ಮಾಡಿಕೊಟ್ಟಿಲ್ಲ ಯಾಕೋ ಕೋಳಿ ಮಗನೆ ಅಂತ ಕೇಳುವಂತ ಸಾಕಷ್ಟು ನಮಗೆ ಯಾವಾಗ ಬರೋದು ಅನ್ನೋದು ಎಲ್ಲಿ ತನಕ ನಮಗೆ ಈ ತಾಕತ್ತು ಬರಲ್ಲ ಅಲ್ಲಿ ತನಕನೂ ಕೂಡ ಈ ದೇಶದಲ್ಲಿ ನಾವು ಗುಲಾಮರು ಈ ದೇಶದಲ್ಲಿ ನೀನೇ ದೊರೆ ಯಾರು ಓಟಾಗ್ತಾನೆ ಆತನೇ ಈ ದೇಶದ ದೊರೆ ನಿಜವಾದ ದೊರೆ ನಿನ್ನ ಕೈಯಲ್ಲಿ ಅಧಿಕಾರ ಇಟ್ಕೊಂಡು ಕೆಲಸಕ್ಕೆ ತಂದಿತ್ತು ಅನ್ನ ಸ್ವಾಮಿ ನಮಗೆ ಅದು ಕೊಡಿ ನಮ್ಗೆ ಇದು ಕೊಡಿ ಅಂತ ಭಿಕ್ಷೆ ಅಂತ ಪರಿಸ್ಥಿತಿ ನಾವು ನಮ್ಮಲ್ಲಿರ್ತಕ್ಕಂಥ ಅವಿದ್ಯಾವಂತ ವಿದ್ಯೆ ಇಲ್ಲ ಅಸಂಘಟಿತನ <us> <us>